ಸುಂದರ್ ಅವರು, ನಮ್ಮ ಬಜರಂಗದಳ ಬಾಬಣ್ಣವರು ಎಲ್ಲರೂ ಇದ್ದಾರೆ. ನಿನ್ನೆ ಯಾರೋ ಮುನ್ಸ್ವಾಮಿ ಅವ್ರು ಬರ್ತಾರೆ, ಏನೇನೋ ಮಾತಾಡ್ತಾರೆ ಅಂತ ಹೇಳಿ ಆ ಪಾಕಿಸ್ತಾನ ಏಜೆಂಟ್ಗಳು ಎಸ್ ಡಿ ಪಿ ಅವರು ಇಲಾಖೆಗೆ ಅರ್ಜಿಯನ್ನು ಕೊಟ್ರಂತೆ. ನೀವಿಂತ ನೂರಲ್ಲ ಸಾವಿರ ಅರ್ಜಿ ಕೊಟ್ರೇನು ನಿಮ್ ಕೈನಲ್ಲಿ ಏನು ಮಾಡಕ್ಕಾಗಲ್ಲ ನಮ್ಮನ್ನು. ನಾವೆಲ್ಲ ಒಂದು. ನೀವೇನಿದ್ದೀರಿ ಈ ದೇಶದ ಇತಿಹಾಸವನ್ನ ತಿಳ್ಕೊಂಡು ಈ ದೇಶದ ಭಾರತ ಮಾತೆಯ ಮಕ್ಕಳಾಗಿದ್ರೆ ಮಾತ್ರನೇ ನಾವೆಲ್ಲರೂ ಒಟ್ಟಿಗೆ ಅಣ್ಣ ತಮ್ಮಂದ ರೀತಿಯಲ್ಲಿ ಇರ್ಬೋದು. ಅದು ಬಿಟ್ಟು ಈ ದೇಶದಲ್ಲೇ ಇದ್ದು ಪಾಕಿಸ್ತಾನದ ಏಜೆಂಟ್ಗಳಂತೆ ವರ್ತನೆ ಮಾಡ್ತಾ ಇದ್ರೆ, ನಮ್ಮ ಕುಮಾರಿ ಹಾರಿಕ ಅವರು ಏನ್ ಹೇಳಿದ್ರು, ನಮ್ಮ ಹತ್ರನೂ ಕಲ್ಲಿದೆ, ನಮ್ಮ ಹತ್ರನೂ ತ್ರಿಶೂಲ ಇದೆ, ನಮ್ಮ ಹತ್ರನೂ ಖಡ್ಗ ಇದೆ, ನಮ್ ದೇವ್ರುಗಳದೆಲ್ಲ ಅಸ್ತ್ರಗಳೇನು, ನಮ್ ದೇವ್ರುಗಳ ಹತ್ರ ಏನೇನ್ ಅಸ್ತ್ರಗಳಿದೆಯೋ ಆ ಅಸ್ತ್ರಗಳನ್ನೆಲ್ಲ ನಾವು ಕಲ್ಕೊಬೇಕಾಗುತ್ತೆ. ನಮ್ಮ ಧರ್ಮ ರಕ್ಷಣೆಗೆ, ನಮ್ಮ ದೇಶದ ರಕ್ಷಣೆಗೆ ನಾವೆಲ್ಲರೂ ಒಗ್ಗಟ್ಟಾಗಿ ನಿಂತ್ಕೊಳ್ಬೇಕಾಗುತ್ತೆ. ನಿಂತ್ಕೊಂತೀರಾ? ಹಂಗಾಗಿ ಇತ್ತೀಚಿನ ದಿನಗಳಲ್ಲಿ ಮೊನ್ನೆ ಬಂಗಾರಪೇಟೆಯಲ್ಲಿ ಕೇಳ್ಪಟ್ಟೆ, ಏ ವಾರ್ಡ್ಗೊಂದೇ ಗಣೇಶ ಇಡ್ಬೇಕು ಅಂತ ಯಾರೋ ಹೇಳಿದ್ರಂತೆ. ಗಲ್ಲಿ ಗಲ್ಲಿಗೆ ಇಡ್ತೀರಿ ನಾವು, ಅದನ್ನ ಕೇಳಕ್ ನೀವ್ಯಾರು? ವಿಧಾನಸೌಧದಲ್ಲಿ ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂತಾರೆ, ಅದನ್ನು ಕೇಳಿಸ್ಕೊಂಡಿರ್ತಾರೆ ಇತ್ತೀಚಿನ ರಾಜಕಾರಣದಲ್ಲಿ, ಇತ್ತೀಚಿನ ದಿನಗಳಲ್ಲಿ. ಧರ್ಮಸ್ಥಳದ ಹೆಸರನ್ನ ಹಾಳು ಮಾಡ್ಬೇಕಂತ ಹೇಳಿ ಆ ಯೂಟ್ಯೂಬರ್ ಸಮೀರ್ ಬಚಾವ್ ಇನ್ನು ಅವನಿಗೆ ಬೇರೆ ಪಾಕಿಸ್ತಾನದಿಂದ ಬೇರೆ ಬೇರೆ ಲೆಫ್ಟಿಸ್ಟ್ಗಳು ಇವರೆಲ್ಲ ಅವರೆಲ್ಲ ಅಕೌಂಟ್ ದುಡ್ಡು ಹಾಕಿ, ಆ ತಿಮರುಡಿಗೆಲ್ಲ ಅಕೌಂಟ್ ಹಾಕಿ, ಆ ಗಿರೀಶ್ ಮಟ್ಟಣ್ಣ ಅಕೌಂಟ್ ದುಡ್ಡು ಹಾಕಿ, ಅವನ ಯಾರ ಮುಸುಕುದಾರಿಯನ್ನ ಅಲ್ಲಿ ಕಳಿಸಿ ಏನೇನೋ ತಪ್ಪು ಭಾವನೆಗಳನ್ನ ಬರೋಂತ ರೀತಿಯಲ್ಲಿ ಜನರಿಗೆ ತಿಳಿಸ್ತಾ ಇದ್ದಾರೆ. ಆದ್ರೂ ಅದೆಲ್ಲ ಸುಳ್ಳು ಅಂತ ಹೇಳಿ ಒಂದಲ್ಲ ಎರಡಲ್ಲ ಹತ್ತು ಹದಿನೈದು ಜಾಗದಲ್ಲಿ ಅಗದು ಬಗದು ನೋಡಿದ್ರೂ ಒಂದೇ ಒಂದು ಅಲ್ಲಿ ಏನು ಸಿಕ್ಕಿಲ್ಲ. ನೂರಾರು ಹೆಣಗಳಿದೆ ಅಂತ ಹೇಳಿದ್ರು. ಇದನ್ನೆಲ್ಲ ಮಾಡಿಸ್ತಾ ಇರೋರು ಯಾರು? ಇದೇ ಎಸ್ ಡಿ ಪಿ ಅವರು, ಇದೇ ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾದವರು, ಇದೇ ಪಾಕಿಸ್ತಾನಿ ಏಜೆಂಟ್ಗಳವರು. ಏನಕ್ಕೆ ಎನ್ ಐ ಎ ನಮ್ಮ ಕೋಲಾರಕ್ಕೆ ಬಂದು ಕೆಲವ್ರನ್ನ ಅರೆಸ್ಟ್ ಮಾಡ್ಕೊಂಡು ಹೋಗುತ್ತೆ, ಹುಬ್ಳಿಗೆ ಬಂದು ಕೆಲವ್ರನ್ನ ಅರೆಸ್ಟ್ ಮಾಡ್ಕೊಂಡು ಹೋಗುತ್ತೆ, ಮಂಗಳೂರಿಗೆ ಬಂದು ಒಂದಷ್ಟು ಜನನ ಅರೆಸ್ಟ್ ಮಾಡ್ಕೊಂಡು ಹೋಗುತ್ತೆ, ಮೈಸೂರಿಗೆ ಬಂದು ಅಷ್ಟು ಜನನ ಅರೆಸ್ಟ್ ಮಾಡ್ಕೊಂಡು ಹೋಗ್ತಾರೆ. ಅಂದ್ರೆ ಈ ದೇಶದಲ್ಲಿದ್ದು ಈ ದೇಶದ ನೆಲ ಜಲ ಪ್ರತಿಯೊಂದನ್ನು ಪ್ರತಿಯೊಂದು ಸವಲತ್ತನ್ನು ಅನುಭವಿಸಿ ನಾನು ಪಾಕಿಸ್ತಾನ ಅಂತ ತಿಳ್ಕೊಂಡಿರ್ತಕ್ಕಂಥವ್ರು ಈ ದೇಶದಲ್ಲಿ ಇದ್ದಾರೆ. ಅದಕ್ಕೋಸ್ಕರನೇ ಅವರೆಲ್ಲರೂ ಬರ್ತಾ ಇರ್ತಕ್ಕಂಥವ್ರು. ಲಷ್ಕರ್ ಇ ತೊಯ್ಬಾ ಅವರು, ಬೇರೆ ಬೇರೆ ಸಂಘಟನೆಗಳಿಗೆ ಸೇರಿರ್ತಕ್ಕಂಥವ್ರು ಇಲ್ಲೂ ಇದ್ದಾರೆ ಅಂತ. ಅದಕ್ಕೆ ರಾಮ ಮಂದಿರ ಕಟ್ಟೋದಕ್ಕೆ ಐನೂರು ವರ್ಷಗಳ ಹೋರಾಟ, ಈ ದೇಶಕ್ಕೆ ಸ್ವತಂತ್ರ ಬರೋದಕ್ಕೆ ನೂರಾರು ವರ್ಷಗಳು ಹೋರಾಟ, ಸುಮಾರು ಒಂದು ಆರು ಲಕ್ಷಕ್ಕೂ ಜನ ಸ್ವತಂತ್ರ ಹೋರಾಟಗಾರರು ನಮ್ಮ ತಾಯಿ ಅವರ ಮಕ್ಕಳನ್ನ ಕಳ್ಕೊಂಡು ಇವತ್ತು ನಮ್ಗೆ ಸ್ವತಂತ್ರನ ಕೊಟ್ಟಿರ್ತಕ್ಕಂಥದ್ದು. ನಾವು ನಾವಿಲ್ಲಿ ಜಗಳ ಆಡ್ಬೇಕು ಅಂತಲ್ಲ. ಅವ್ರೇನೋ ಹೋರಾಟ ಮಾಡ್ತಾರೆ, ಅವ್ರೇನೋ ಮಾತಾಡ್ತಾರೆ, ಅದಕ್ಕೆ ಅಡ್ಡ ಬಡಿಸೋದಲ್ದ. ನಾವ್ ಈ ದೇಶದಲ್ಲಿ ಇದ್ದೀರಿ, ಈ ದೇಶದಲ್ಲಿ ಇದ್ದು ನಾವು ಯಾವ ರೀತಿ ಈ ದೇಶದ ಪರವಾಗಿರ್ಬೇಕು, ದೇಶದ ಮಕ್ಕಳಾಗಿರ್ಬೇಕು ಅನ್ನೋದನ್ನ ಅವ್ರು ತಿಳ್ಕೊಂಡಿಲ್ಲ, ಅವ್ರಿಗೆ ಅರ್ಥ ಆಗಿಲ್ಲ. ಇವತ್ತು ಒಂದು ರಾಮನ್ ಭಜನೆ ಮಾಡ್ಬೇಕಂದ್ರೂ ಪರ್ಮಿಷನ್ಗೆ ಹೋಗ್ಬೇಕು, ಒಂದ್ ಗಣೇಶ ಇಡ್ಬೇಕಂದ್ರೂ ಪರ್ಮಿಷನ್ಗೆ ಹೋಗ್ಬೇಕು. ಅವ್ರಿಗೆ ಏನೇ ಮಾಡಿದ್ರೂ ಅವ್ರಿಗೇನು ಪರ್ಮಿಷನ್ ಏನ್ ಬಾಕಿಲ್ಲ, ಎಲ್ಲ ಫ್ರೀ. ಪೊಲೀಸವ್ರು ನೋಡಿದ್ರೂ ಫ್ರೀನೇ, ಪೊಲೀಸ್ ಸ್ಟೇಷನ್ ಬೆಂಕಿ ಇಕ್ಕಿರೇನು ಫ್ರೀನೇ, ಪೊಲೀಸವ್ರ ಕಾರ್ಗಳು ಹೊಡೆದಾಕಿರೇನು ಫ್ರೀನೇ, ಏನ್ ಮಾಡಿದ್ರೇನು ಫ್ರೀನೇ. ಅವ್ರು ನಮ್ ಬ್ರದರ್ಸ್ ಅಂತಾರೆ. ನಾವ್ ಯಾರು ಹಂಗಾದ್ರೆ? ರಾತ್ರಿ ಒಂದು ಗಂಟೆ ಕೊತ್ತಂಬರಿ ತಪ್ಪು ತಗೊಂಬರಕ್ ಹೋಗ್ತಾ ಇದೀರಿ ಅನ್ನೋ ಲೆಕ್ಕಾಚಾರದಲ್ಲಿ ಹೇಳ್ತಾರೆ. ಯಾರಾದ್ರೂ ತೆಗ್ದಿರ್ತಾರೆ ಅಂಗಡಿ. ಅವ್ರು ಏನೇ ಏನೇ ಹೋರಾಟಗಳು ಮಾಡಿದ್ರೇನು, ಏನೇ ದೇಶ ವಿರೋಧಿ ಚಟುವಟಿಕೆಗಳು ಮಾಡಿದ್ರೇನು, ವಿಧಾನಸೌಧದಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗಿರೇನು ಅವ್ರ ಮೇಲೆ ಕೇಸ್ ಹಾಕಲ್ಲ, ಅವ್ರ ಕೇಸ್ಗಳನ್ನೆಲ್ಲ ಖುಲಾಸೆ ಮಾಡ್ತಾರೆ. ಆದ್ರೆ ನಮ್ಮ ಹಿಂದೂ ಪರ ಸಂಘಟನೆಗಳು ಏನಾದ್ರು ಹೋರಾಟ ಮಾಡಿದ್ರೆ ಅವರನ್ನ ರೌಡಿಗಳು ಅಂತ ಹೇಳಿ ಬಿಂಬಿಸ್ತಾರೆ. ಯಾರು ರಾಮ ಮಂದಿರಕ್ಕೋಸ್ಕರ ಹೋರಾಟ ಮಾಡಿದ್ರು ಅವ್ರು ಎಪ್ಪತ್ತೈದು ಎಂಬತ್ತು ವರ್ಷ ವಯಸ್ಸಾಗಿದ್ರೇನು ಅಂತವ್ರನ್ನ ಇವತ್ತು ಕರ್ಕೊಂಡೋಗಿ ಸ್ಟೇಷನ್ ಅಲ್ಲಿ ಕೂರಿಸ್ತಾರೆ. ನಾವ್ ಹಿಂದೂಗಳೇನು ಉಗ್ರಗಾಮಿಗಳ? ನಮ್ದಲ್ವಾ ಈ ದೇಶ? ಈ ದೇಶದಲ್ಲಿದ್ದು ನಾವೆಲ್ಲ ಒಗ್ಗಟ್ಟಾಗಿದ್ರೆ ಯಾವ ರೀತಿ ನಾವು ಸಂತೋಷವಾಗಿ ಬಾಳ್ಬೋದು, ಯಾವ ರೀತಿ ಅವ್ರಿಗೂ ಭಯ ಇರುತ್ತೆ ಅನ್ನೋದ್ ಲೆಕ್ಕಾಚಾರದಲ್ಲಿ ನಾವು ಅರ್ಥ ಮಾಡ್ಕೊಬೇಕು. ಚುನಾವಣೆ ಬಂದಾಗ ನಾವು ನೋಡ್ತೀವಿ, ಯಾವ್ದೋ ಗ್ಯಾರಂಟಿಗಳನ್ನ ಲೆಕ್ಕಾಚಾರದಲ್ಲಿ ಹೇಳ್ತಾರೆ, ಬೇರೆ ಇನ್ನೇನೇನೋ ಹೇಳ್ತಾರೆ. ಅದನ್ನೇನೇನೋ ಕೇಳ್ಕೊಂಡು ನಾವು ಓಟ್ ಹಾಕಿ ನಾವೇ ಗೆಲ್ಸಿ ಕಳ್ಸಿರ್ತಕ್ಕಂಥವ್ರು ನಮ್ಮ ವಿರುದ್ಧವಾಗಿ, ನಮ್ಮ ಧರ್ಮದ ವಿರುದ್ಧವಾಗಿ ದಿನಾ ಮಾತಾಡ್ತಾ ಇದ್ರೂ ಅದನ್ನ ಕೇಳಿಸ್ಕೊಂಡು ಸೈಲೆಂಟ್ ಆಗಿರ್ತಾರೆ. ಧರ್ಮಸ್ಥಳದ ವಿಷಯದಲ್ಲಿ ಯಾವ ರೀತಿ ಆರೋಪಗಳನ್ನ ಮಾಡಿದ್ರು, ಅದೇ ರೀತಿಯಲ್ಲಿ ಬೇರೆ ಬೇರೆ ಇತಿಹಾಸ ಇರ್ತಕ್ಕಂಥ ದೇವಸ್ಥಾನಗಳು ಯಾರ್ಯಾರು ಸ್ವಾಮೀಜಿಗಳಿದಾರೆ ಅವ್ರ ಮೇಲೆಲ್ಲ ಆರೋಪ ಮಾಡೋದಕ್ಕೆ ಹತ್ತು ಹದಿನೈದು ವರ್ಷದಿಂದಾನೇ ಪಿತೂರಿಗಳು ಹಾಕಿರ್ತಾರೆ ಇವರು. ಅದಕ್ಕೋಸ್ಕರ ನಾವೆಲ್ಲ ಎಚ್ಚೆತ್ಕೊಬೇಕು. ಹೆಚ್ಚಿಗೆ ಏನೋ ನಾನು ಮಾತಾಡಲ್ಲ, ಕುಮಾರಿ ಅವರು ಮಾತಾಡಿರೋದ್ರಿಂದ ಅದನ್ನ ಅರ್ಥ ಮಾಡ್ಕೊಂಡ್ರೆ ಸಾಕು, ನಮ್ ಜನ್ಮ ಪಾವನ. ಏನ್ ಹೇಳಿ, ಅದನ್ನ ನಾವು ಮೈಗೂಡಿಸ್ಕೊಂಡ್ರೆ ಸಾಕು, ನಮ್ಮ ಮನೆಯಲ್ಲಿರ್ತಕ್ಕಂಥ ಮಕ್ಕಳಿಗೆಲ್ಲ ಹೇಳಿ ನಮ್ಮ ಧರ್ಮದ ಬಗ್ಗೆ, ನಮ್ಮ ಸ್ವತಂತ್ರ ಯಾವ ರೀತಿ ಬಂದ್ರು, ನಾವ್ ಯಾವ ರೀತಿ ಇರ್ಬೇಕು, ಮುಂದಿನ ಪೀಳಿಗೆ ನಾವು ಧೈರ್ಯವಾಗಿರ್ಬೇಕಂದ್ರೆ ನಮ್ಮ ಅಮ್ಮ ಮಕ್ಕಳು ಮೊಮ್ಮಕ್ಕಳು ಎಲ್ಲ ಸಂತೋಷವಾಗಿರ್ಬೇಕಂದ್ರೆ ಈ ದೇಶದಲ್ಲಿ ನಾವ್ ಯಾವ ರೀತಿ ಇರ್ಬೇಕು ಅಂತ ಹೇಳಿ ಇತಿಹಾಸ ತಿಳಿಸ್ಕೊಡ್ಬೇಕು ಅಂತ ಹೇಳಿ ಕುಮಾರಿ ಅವರು ಯಾವ ರೀತಿ ಹೇಳಿದಾರೋ ಅದೇ ರೀತಿಯಲ್ಲಿ ನಮ್ಮ ಮಕ್ಕಳಿಗೆ ಸಂಸ್ಕೃತಿ ಬಗ್ಗೆ, ನಮ್ಮ ಧರ್ಮದ ಬಗ್ಗೆ ತಿಳಿಸ್ಬೇಕು. ನಾವು ಇಲ್ಲಿ ಏನು ಸ್ವತಂತ್ರ ಬಂದು ಎಪ್ಪತ್ತೊಂಬತ್ತು ವರ್ಷ ಆದ್ರೂ ಸ್ವತಂತ್ರ ಯಾವ ರೀತಿ ಬಂತು ಅಂತ ಹೇಳಿ ಇತಿಹಾಸ ನಿಮ್ಗೆ ತಿಳಿಸಿಲ್ಲ ಅಂದ್ರೆ ಬಿಡಿ, ಹೆಂಗ ಸ್ವತಂತ್ರ ಬಂತು ಅನ್ನೋ ಲೆಕ್ಕಾಚಾರದಲ್ಲಿ ತಿಳ್ಕೊಂಡಿರ್ತಾರೆ. ಇತಿಹಾಸ ತಿಳ್ಕೊಂಡಾಗ ಮಾತ್ರನೇ ಆ ಸ್ವತಂತ್ರಕ್ಕೋಸ್ಕರ ಇಷ್ಟು ಜನ, ಇಷ್ಟು ಲಕ್ಷಾಂತರ ಜನ ಕಷ್ಟ ಬಿದ್ದು ಹೋರಾಟ ಮಾಡಿ ಅವ್ರ ಪ್ರಾಣವನ್ನ ಕೊಟ್ಟು ನಮ್ಗೆ ದೇಶಕ್ಕೆ ಸ್ವತಂತ್ರ ಕೊಟ್ಟಿದ್ದಾರೆ. ಯಾವ ರೀತಿ ದೇಶ ವಿಭಜನೆ ಆದಂತ ಸಂದರ್ಭದಲ್ಲಿ ಇಲ್ಲಿ ನಾವು ಸ್ವತಂತ್ರ ದಿನೋತ್ಸವನ್ನ ಆಚರಿಸ್ತಾ ಇದ್ರೆ ಅಲ್ಲಿಂದ ನಮ್ಮ ಹಿಂದೂಗಳೇನು ಪಾಕಿಸ್ತಾನದಲ್ಲಿದ್ರು ಅವ್ರನ್ನ ಕೊಲೆ ಮಾಡಿ ಅದೇ ಟ್ರೈನಲ್ಲಿ ದೇಶಕ್ಕೆ ಕಳ್ಸಿರ್ತಕ್ಕಂಥದ್ದು. ಇದನ್ನೆಲ್ಲ ನಾವ್ ಹೇಳ್ತಾ ಇದ್ರೆ ನಮ್ಮಲ್ಲಿರ್ತಕ್ಕಂಥ ಯುವಕರು ಏನಿದ್ದಾರೆ ಆ ಯುವಕರೆಲ್ಲ ಒಗ್ಗಟ್ಟಾಗ್ತಾರೆ. ಯಾವುದೇ ದುಶ್ಚಟಗಳಿಗೆ ಬಲಿಯಾಗದೆ ನಾವೆಲ್ಲ ಒಂದಾಗ್ಬೇಕು ಅನ್ನೋ ಒಂದು ಭಾವನೆ ಅವ್ರಿಗೆ ಬರುತ್ತೆ. ಅದಕ್ಕೋಸ್ಕರನೇ ನಾನು ಹೇಳೋದು, ಈ ಭಾರತದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದಲ್ಲಿ ಮಾತ್ರ ನಡೀತಾ ಇರ್ತಕ್ಕಂಥದ್ದು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಬೇರೆ ಬೇರೆ ಯಾರ್ಯಾರೋ ಕೊಟ್ಟಿರ್ತಕ್ಕಂಥ ಇದ್ರಲ್ಲಿ ನಡೀತಾ ಇರ್ತೈತೆ. ಪಾರ್ಲಿಮೆಂಟ್ ಅಲ್ಲಿ ನೋಡ್ತಾ ಇದ್ದೀರ ಒಂಥರ ಸಂವಿಧಾನ ಇಟ್ಕೊಂಡು ದಿನಾ ಇದನ್ನ ಉಳಿಸಿ ಉಳಿಸಿ ಅಂತೇಳಿ ಇಲ್ಲಿ ಹಾಳು ಮಾಡೋ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ನಾವು ಡಿಪಾರ್ಟ್ಮೆಂಟ್ ಅವ್ರಿಗೆ ಹೇಳೋದಿಷ್ಟೇ, ನೀವೆಲ್ಲ ನಮ್ ಜೊತೆಲಿ ಇರ್ತೀರಿ. ಈ ದೇಶಕ್ಕೆ ಸ್ವತಂತ್ರ ಬಂದು ಎಪ್ಪತ್ತೊಂಬತ್ತು ವರ್ಷ ಆದ್ರೇನು ನಾವು ಕೋಲಾರಲ್ಲಿ ಕ್ಲಾಕ್ ಟವರ್ ಅಲ್ಲಿ ಇಂಡಿಯಾ ಫ್ಲಾಗ್ ಹಾಕ್ಬೇಕಂದ್ರೆ ಕುಮಾರಿ ಹಾರಿಕಾ ಅವರು ನನ್ಗೆ ಮುಳುಬಾಗ್ಲಲ್ಲಿ ಹಿಂಗಿದೆ ಅಣ್ಣ ನೋಡ್ರಣ ಅಂತ ಹೇಳ್ಬಿಟ್ಟು ಹೇಳಿದಾಗ ನಾನು ಹೇಳಿದೆ, ನೋಡಮ್ಮ ಕೆಲವೇ ತಿಂಗಳುಗಳಲ್ಲಿ ಅತಿ ಶೀಘ್ರದಲ್ಲಿ ಅದನ್ನ ಬದಲಾವಣೆ ಮಾಡ್ತೀರಿ ಅಂತ ಹೇಳಿದ್ರಿ. ಅದನ್ನ ನಿಮ್ಮೆಲ್ಲರ ಸಹಕಾರದಿಂದ ಇಲಾಖೆಯವರ ಸರ್ಕಾರ ಇದ್ದಂತ ಅಧಿಕಾರಿಗಳು ಅದೇ ತರ ಇದ್ರು, ಸರ್ಕಾರನೂ ಅದೇ ತರನೇ ಇತ್ತು. ಇವತ್ತಲ್ಲಿ ಭಾರತದ ಧ್ವಜವನ್ನ ಹಾಕಿದಿರಿ. ಸ್ವತಂತ್ರ ದಿನಾಚರಣೆ ಗಣರಾಜ್ಯೋತ್ಸವ ಏನೇ ಬಂದ್ರೇನು ಬೆಳಗ್ಗೆ ಆರೂವರೆಗೆ ಅಲ್ಲಿ ಡಿ ಸಿ ಎಸ್ ಪಿನೇ ಹೋಗಿ ಅಲ್ಲಿ ಧ್ವಜಾರೋಹಣ ಮಾಡ್ಬೇಕು. ಅದಾದ್ಮೇಲೆನೆ ಯಾವ ರಾಜಕಾರಣಿನೂ ಹೋಗಿ ಅಲ್ಲಿ ಧ್ವಜಾರೋಹಣ ಮಾಡ್ಕೂಡ್ದು ಅಂತ ಹೇಳಿ ರೆಸಲ್ಯೂಷನ್ ಮಾಡಿಸಿದೀರಿ ನಾವು. ಯಾಕಂದ್ರೆ ಬೇರೆ ಯಾರ್ಯಾರೋ ಬರ್ಬೋದು, ಅಲ್ಲಿ ನಗರಸಭೆಗೆ ಯಾರೋ ಅಧ್ಯಕ್ಷರಾಗಿ ಬರ್ಬೋದು, ಎಂ ಎಲ್ ಎ ಯಾರೋ ಬರ್ಬೋದು, ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಯಾರೋ ಬರ್ಬೋದು. ಇಲ್ಲಿ ವೋಟ್ ಹಾಕ್ಸ್ಕೋಬೇಕಪ್ಪ, ಅಲ್ಲಿ ನಾನು ಧ್ವಜಾರೋಹಣ ಮಾಡಿದ್ರೆ ನಾನು ವೋಟ್ ಹಾಕಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಯೋಚನೆ ಮಾಡ್ಬೋದು. ಅದಕ್ಕೋಸ್ಕರ ಡಿ ಸಿ ಎಸ್ ಪಿನೇ ಹೋಗಿ ಮಾಡ್ಬೇಕು ಅಂತ ಹೇಳಿ ಅದನ್ನ ನಾವು ಮಾಡಿರ್ತಕ್ಕಂಥದ್ದು. ನಮಗ್ ಗೊತ್ತು ಮುಂದೊಂದ್ ದಿನ ಈ ತರ ಎಲ್ಲ ಆಗ್ತಾ ಇರುತ್ತೆ ಅಂತ ಹೇಳಿ ತಿಳ್ಕೊಂಡೆ ಆ ತರ ಮಾಡಿದ್ರೆ ಇನ್ನು ಏನೇನೋ ಮಾಡ್ಬೇಕು ಅಂತ ಇತ್ತು. ಆದ್ರೆ ಕಾರಣಾಂತರಗಳಿಂದ ಮಾಡೇ ಮಾಡ್ತೀರಿ. ಐನೂರು ವರ್ಷ ಬೇಕಾಯ್ತು ರಾಮ ಮಂದಿರ ಕಟ್ಟೋದಕ್ಕೆ ಅಂದ್ರೆ ಅಷ್ಟು ವರ್ಷಗಳ ಹೋರಾಟ. ನಾವು ಕೋಲಾರನ್ನ ಈ ದೇಶದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರು ನಾವು ಬದಲಾಯಿಸ್ಬೇಕಂದ್ರೆ ಯಾವ ರೀತಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಈ ದೇಶಕ್ಕೆ ಪ್ರಧಾನಮಂತ್ರಿ ಆಗಿ ಬಂದಿದ್ದಾದ್ಮೇಲೆ ಆರ್ಟಿಕಲ್ ತ್ರೀ ಸೆವೆಂಟಿ ತೆಗೆಯೋದಕ್ಕೆ ಎಷ್ಟು ವರ್ಷ ಬೇಕಾಗಿತ್ತು, ಅವ್ರು ಬಂದ್ಮೇಲೆ ಏನ್ ಎಷ್ಟು ಬೇಗ ತೆಗೆದ್ರು. ಯಾವ ರೀತಿ ಅಖಂಡ ಭಾರತ ಆಗ್ಬೇಕು ಅಂತ ಹೇಳಿ ಇವತ್ತು ಕನ್ಸು ಕಾಣ್ತಾ ಇರೋದು ಇವತ್ತಿಂದಲ್ಲ, ಅವತ್ತಿಂದನೂ. ಕುಮಾರಿ ಆರಿಕ್ ಅವರು ಹೇಳಿದ್ರೆ ನಾವು ನಾನು ಹಂಗೆ ಮಾತಾಡ್ತೀನಿ, ವಾಯ್ಸ್ ಜೋರ ಕೇಳಿಸುತ್ತಲ್ಲ. ಈ ಮುಳಬಾಗ್ಲಲ್ಲಿ ಶಿವಾಜಿ ಜಯಂತಿ ಮಾಡ್ಬೇಕಂದ್ರೂ ಪರ್ಮಿಷನ್ ಬೇಕು ಅಂತ ಹೇಳ್ತಾ ಇದ್ರು. ಆ ಪರ್ಮಿಷನ್ ನಾವೆಲ್ಲ ಒಗ್ಗಟ್ಟಾಗಿ, ನಾವ್ ಯಾವ ದೇಶದಲ್ಲಿದ್ದೀರಿ, ಭಾರತ ದೇಶದಲ್ಲಿದ್ದೀರಾ, ಪಾಕಿಸ್ತಾನದಲ್ಲಿ ದೇಶ ಇದ್ದೀರಾ, ನಾವು ಮಾಡೇ ಮಾಡ್ತೀರಿ, ನಿಮ್ ಕೈನಲ್ಲಿ ಏನಾಗುತ್ತೆ ಮಾಡ್ಕೊಂಡ್ರೆ ಅನ್ನೋ ಲೆಕ್ಕಾಚಾರದಲ್ಲಿ ನಾವು ಡಿಸೈಡ್ ಮಾಡಿದಾಗ ನಾವ್ ಯಾರಿಗೂ ಒಂದೇ ಒಂದು ವೆಹಿಕಲ್ ಕೊಟ್ಟಿಲ್ಲ, ಒಂದ್ ರೂಪಾಯಿ ಹಣ ಕೊಟ್ಟಿಲ್ಲ. ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಜನ ಬಂದು ಶಿವಾಜಿ ಜಯಂತಿಯನ್ನ ಮಾಡಿದ್ರು. ಈ ಮುಳುಬಾಗ್ಲು ಅಂತ ಹೇಳಿದ್ರೇನೆ ಒಂದ್ ರೀತಿಯಲ್ಲಿ ಹಿಂದುತ್ವ ಅನ್ನೋದ್ರಲ್ಲಿ ಅವ್ರ ಬ್ಲಡ್ ಅಲ್ಲಿ ಬಂದ್ಬಿಟ್ಟಿದೆ. ಅದಕ್ಕೋಸ್ಕರನೇ ಇಲ್ಲಿ ಯಾವುದೇ ಒಂದು ಕಾರ್ಯಕ್ರಮಗಳು ಮಾಡಿದ್ರೂ ಸಕ್ಸಸ್ ಆಗುತ್ತೆ. ಎಲ್ಲಾರನ್ನು ಕೇಳಂತವ್ರು ರಾತ್ರಿ ಹತ್ತು ಹನ್ನೊಂದು ಗಂಟೆ ಆದ್ರೂ ನೀವು ಕಾಯ್ತಾ ಇರ್ತೀರಿ. ನಾವ್ ಹೇಳೋದಿಷ್ಟೇ, ಕುಮಾರಿಯವರು ಎಲ್ಲ ವಿಷಯಗಳನ್ನು ತಿಳಿಸಿದ್ದಾರೆ. ನಾವೆಲ್ಲ ಒಗ್ಗಟ್ಟಾಗಿರ್ಬೇಕು. ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಏನೇನ್ ನಡೀತಾ ಇದೆ, ನಮ್ಮ ಧರ್ಮಸ್ಥಳದ ವಿಷಯದಲ್ಲಿ ಏನೇನ್ ಪಿತೂರಿ ನಡೀತಾ ಇದೆ, ಅಲ್ಲಿ ಧರ್ಮಾಧಿಕಾರಿಗಳ ಮೇಲೆ ಏನೇನ್ ಪಿತೂರಿ ನಡೀತಾ ಇದೆ, ಇದಕ್ಕೆಲ್ಲ ಅವ್ರಿಗೂ ನಾವು ಧೈರ್ಯ ತುಂಬಂತ ಕೆಲಸಗಳನ್ನು ಮಾಡ್ಬೇಕು. ನಾವು ಮುಂದೊಂದಿನ ನಾವು ಬರ್ತೀರಿ, ನಿಮ್ ಪರವಾಗಿರ್ತೀರಿ. ನಾವ್ ಇಲ್ಲಿ ಹೋರಾಟಗಳನ್ನ ನಿಮ್ ಪರವಾಗಿ ಮಾಡಿದ್ದೀರಿ. ಇವತ್ತು ಸಮೀರ್ ಅರೆಸ್ಟ್ ಆಗಿದ್ದಾರೆ, ನಿನ್ನೆ ತಿಮರೋಡಿ ಅರೆಸ್ಟ್ ಆಗಿದ್ದಾರೆ, ನಾಳೆ ದಿನ ಆ ತಮಿಳ್ನಾಡಲ್ಲಿ ಒಂದು ಎಂ ಪಿ ಇದ್ದಾನೆ, ಅವರೂ ಅರೆಸ್ಟ್ ಆಗ್ತಾರೆ. ಯಾರ್ಯಾರು ಇದಕ್ಕೆ ಪಾಕಿಸ್ತಾನದಿಂದ ಹಣ ಕೊಟ್ರು, ಯಾವ ಮಿಷನರೀಸ್ ಹಣ ಕೊಟ್ರು, ಇದನ್ನೆಲ್ಲ ನಮ್ಮಲ್ಲಿ ಅಮಿತ್ ಶಾ ಅವರು ಇದನ್ನ ತನಿಖೆ ಮಾಡ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಡಿಸೈಡ್ ಮಾಡಿರೋದ್ರಿಂದ ನಾವೆಲ್ಲರೂ ಇಲ್ಲಿದ್ದು ಇಲ್ಲಿ ಯಾರ್ಯಾರು ನಮ್ಮ ದೇಶದ ವಿರುದ್ಧವಾಗಿ ಚಟುವಟಿಕೆಗಳನ್ನ ನಡೆಸ್ತಾ ಇದ್ದಾರೋ ಅದು ನಮ್ಮ ಡಿಪಾರ್ಟ್ಮೆಂಟ್ಗೂ ಗೊತ್ತು, ನಿಮಗೂ ಗೊತ್ತು. ಅವ್ರನ್ನ ಕೂಡಲೇ ಹಿಡಿದು ಯಾರೇ ದೇಶದ್ರೋಹಿಗಳಾಗಿರ್ಲಿ, ಇಲ್ಲಿ ಯಾರೇ ಎಂ ಎಲ್ ಎ ಆಗಿರ್ಲಿ, ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಆಗಿರ್ಲಿ, ದೇಶ ಫಸ್ಟ್, ದೇಶದ್ರೋಹಿಗಳನ್ನ ನಾವು ಹಿಡಿದ್ಕೊಡ್ತೀರಿ, ಸದೆ ಬಡಿತೀರಿ ಅಂತೇಳಿ ನಾವು ಡಿಸೈಡ್ ತಗೊಂಡ್ರೆ ಅಕ್ಕಪಕ್ಕದಲ್ಲಿರೋನು ಬಾಲ ಮುದ್ರಕೊಂಡು ಸೈಲೆಂಟ್ ಆಗಿರ್ತಾನೆ. ಅದು ಬಿಟ್ಟು ನಾವು ವೋಟ್ ಬೇಕು, ನಾನು ಕಾರ್ಪೊರೇಟರ್ ಆಗ್ಬೇಕು, ನಾನು ಪುರಸಭೆ ಸದಸ್ಯ ಆಗ್ಬೇಕು, ನಾನು ಗ್ರಾಮ ಪಂಚಾಯತಿ ಮೆಂಬರ್ ಆಗ್ಬೇಕು, ನಾನು ಜಿಲ್ಲಾ ಪಂಚಾಯತ್ ಆಗ್ಬೇಕು, ನಾನು ಎಂ ಎಲ್ ಎ ಆಗ್ಬೇಕು, ನಮ್ ದೇಶದ ವಿರುದ್ಧವಾಗಿ ಯಾವನ್ ಏನಾದ್ರು ಮಾತಾಡ್ಕೊಳ್ಳಿ, ನಾವು ಕೇಳಿಸ್ಕೊಂಡು ಸುಮ್ನೆ ಇದ್ಬಿಡೋಣ, ಯಾಕಂದ್ರೆ ಓಟ್ ಹಾಕಲ್ಲ, ಅವ್ರ ಮನೆಯಾಗ ಹತ್ತು ಹದಿನೈದು ಓಟ್ ಇರ್ತೈತೆ, ನಮ್ಮ ಮನೆಗಳಲ್ಲಿ ಮೂರ್ ಓಟ್ ಇರ್ತೈತೆ ಅಂತ ಏನಾದ್ರು ತಿಳ್ಕೊಂಡ್ರೆ ಮುಂದೊಂದಿನ ಕುಮಾರಿ ಹಾರಿಕ ಅವ್ರು ಯಾವ ರೀತಿ ಹೇಳಿದ್ರು ಅದೇ ರೀತಿಯಲ್ಲಿ ಆಗುತ್ತೆ. ಅದಕ್ಕೋಸ್ಕರ ನಾವೆಲ್ಲ ಎಚ್ಚೆತ್ಕೊಬೇಕು. ನಾವೆಲ್ಲ ಎಚ್ಚೆತ್ಕೊಂಡು ಒಗ್ಗಟ್ಟಾಗಿ ಈ ದೇಶದಕ್ಕೋಸ್ಕರ ಯಾರ್ಯಾರು ಬಲಿದಾನವನ್ನು ಕೊಟ್ಟಿದ್ದಾರೆ ಅವ್ರನ್ನ ನೆನ್ಸ್ಕೊಂಡು ಇವತ್ತು ವಿಶ್ವ ಹಿಂದೂ ಪರಿಷತ್ ಆಗ್ಲಿ, ಬಜರಂಗ ದಳ ಆಗ್ಲಿ, ಮನೆಗಳನ್ನ ಅವ್ರ ಮನೆಯಲ್ಲಿ ತುಂಬಾ ಕಷ್ಟ ಇರುತ್ತೆ. ಇವತ್ತು ಆರ್ ಎಸ್ ಎಸ್ ಅಲ್ಲಿ ಆಗ್ಲಿ, ಯಾರೇ ಆಗ್ಲಿ ತುಂಬಾ ಕಷ್ಟ ಇರುತ್ತೆ. ತಂದೆ ತಾಯಿಗಳು ಇಬ್ಬರೇ ಇರ್ತಾರೆ, ಅವ್ರನ್ನ ಇವ್ರು ಸಾಕ್ಬೇಕು. ಅದನ್ನ ಬಿಟ್ಟು ಈ ದೇಶ ಈ ಧರ್ಮಕ್ಕೋಸ್ಕರ ಮನೆಯಿಂದ ಹೊರಗಡೆ ಬಂದು ಪ್ರಚಾರಕ್ಕಾಗಿ ಮತ್ತೆ ವರ್ಷಗಳಾದ್ರೂ ಅವ್ರ ಮನೆಗೆ ಹೋಗದೆ ದೇಶ ಸೇವೆ ಮಾಡ್ತಾ ಇದಾರಲ್ಲ, ಅವ್ರು ಏನಕ್ಕೆ ಮಾಡ್ತಾ ಇದಾರೆ ಅಂತ ತಿಳ್ಕೊಬೇಕು. ಹಾರಿಕ ಅವ್ರು ಹೇಳ್ದಂಗೆ ಕುಮಾರಿ ಅವರು, ನಾವು ಅವ್ರಿಗೆ ಬೆನ್ತಟ್ಬೇಕು, ನಾವಿದ್ದೀರಿ ನಿಮ್ ಜೊತೆಲಿ, ನಾವೆಲ್ಲ ಒಟ್ಟಿಗೆ ಸೇರಿ ಈ ದೇಶನ ಒಂದು ಉತ್ತಮ ಮಟ್ಟಕ್ಕೆ ಬರುವಂತ ರೀತಿಯಲ್ಲಿ ಇಲ್ಲಿರ್ತಕ್ಕಂಥ ದೇಶದ್ರೋಹಿಗಳನ್ನ ಹೊರಗಡೆ ಕಳ್ಸೋಂತ ನಿಟ್ಟಿನಲ್ಲಿ ನಾವೆಲ್ಲರೂ ಕೆಲಸ ಮಾಡೋಣ ಅನ್ನೋ ವಿಚಾರದ ನಾವು ತೀರ್ಮಾನ ಮಾಡಿದಾಗ ಮಾತ್ರ ನಾವು ಈ ದೇಶ ಸುಭಿಕ್ಷೆ ಆಗಿರುತ್ತೆ. ದೇಶದ್ರೋಹಿಗಳು ದೇಶ ಬಿಟ್ಟು ಹೊರಗಡೆ ಹೋಗ್ತಾರೆ. ಅವ್ರಿಗೆ ಹೇಳೋದಷ್ಟೇ, ನಾನು ಎಸ್ ಡಿ ಪಿ ಅವರು, ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾದವರು, ಇನ್ನೊಬ್ರು ಮತ್ತೊಬ್ರು ಯಾರ್ಯಾರು ಇದಾರಲ್ಲ, ಅವ್ರಿಗೆ ಹೇಳೋದಷ್ಟೇ, ಇಲ್ಲಿದ್ರೇನೆ ನಿಮಗ್ ಮರ್ಯಾದೆ. ಆ ಪಾಕಿಸ್ತಾನಕ್ಕೆ ಮೊನ್ನೆ ಯುದ್ಧ ನಡೆಯಂತ ಸಂದರ್ಭದಲ್ಲಿ, ಆ ಪೆಹಲ್ಗಾಂವ್ ಇದಾದಂತ ಸಂದರ್ಭದಲ್ಲಿ ನಮ್ಮಲ್ಲೇನು ಅಲ್ಲಿ ಅಟ್ಯಾಕ್ ಮಾಡಿ ಅವ್ರ ಉಗ್ರ ಶಿಬಿರಗಳ ಮೇಲೆ ಧ್ವಂಸ ಮಾಡಿ ಎಪ್ಪತ್ತು ಜನ ಉಗ್ರಗಾಮಿಗಳನ್ನ ಧ್ವಂಸ ಮಾಡಿದ್ರು, ಹತ ಮಾಡಿದ್ರು. ಆ ಸಂದರ್ಭದಲ್ಲಿ ಇಲ್ಲಿರ್ತಕ್ಕಂಥವ್ರು ಯಾರ್ಯಾರಿದ್ದಾರೆ ಅವ್ರನ್ನೆಲ್ಲ ಅಲ್ಲಿ ವಾಪಸ್ ಕಳಿಸ್ಬೇಕು ಅಂತ ಹೇಳಿದಾಗ ಆ ಗಡಿಯಲ್ಲೇ ಇವ್ರನ್ನ ಒಳಗಡೆ ಬಿಟ್ಕೊಂಡಿಲ್ಲ. ನಿಮ್ಗಲ್ಲಿ ತಿನ್ನಕ್ಕೂ ಊಟ ಇಲ್ಲ, ಕತ್ತೆಗಳು ಮಾಡ್ಕೊಂಡು ನೀವು ಕತ್ತೆಗಳು ಮಾರ್ಕೊಂಡು ನೀವು ಸಂಬಳ ಕೊಡೋಂಥದ್ದು ಇನ್ನೊಂದು ಮತ್ತೊಂದು ಮಾಡ್ತಾ ಇದ್ದೀರಿ. ಅಲ್ಲಿ ಅಕ್ಕಿ ಇಲ್ಲ, ಗೋಧಿ ಇಲ್ಲ, ಪ್ರತಿಯೊಂದು ಇಲ್ಲ. ಈಗ ಸಿಂಧು ನದಿ ನೀರನ್ನ ಸ್ಟಾಪ್ ಮಾಡಿರೋದ್ರಿಂದ ನಿಮಗ್ ಕುಡಿಯಕ್ಕೂ ನೀರಿಲ್ಲ, ಅದಕ್ಕೂ ಇಲ್ಲ. ಹಂಗಿರೋದ್ರಿಂದ ನೀವು ಅರ್ಥ ಮಾಡ್ಕೊಳ್ಳಿ, ಇಲ್ಲಿದ್ರೆ ಮಾತ್ರನೇ ನಿಮ್ಗೆ ಸೇಫ್. ದೇಶದ ಪರವಾಗಿದ್ರೇನೆ ಸೇಫ್, ಇಲ್ಲಾಂದ್ರೆ ಅದಕ್ಕೋಸ್ಕರ ಇವತ್ತೇನು ಈ ಕಾರ್ಯಕ್ರಮನ ಆಯೋಜನೆ ಮಾಡಿರ್ತಕ್ಕಂಥವ್ರಿಗೆಲ್ಲ ಆ ಭಗವಂತ ಒಳ್ಳೆ ಆಯುಷ, ಆರೋಗ್ಯ, ಐಶ್ವರ್ಯನ ಕೊಡ್ಲಿ. ನಮ್ಮ ಈ ಬಂದಿರತಕ್ಕಂಥ ಇದನ್ನ ಕೇಳಿರ್ತಕ್ಕಂಥವರೆಲ್ಲ ನಮ್ಮ ಕುಮಾರಿ ಹಾರಿಕಾ ಅವರು ಭಾಷಣ ಯಾರ್ಯಾರು ಕೇಳಿದಿರಿ, ಇದನ್ನೆಲ್ಲ ನಮ್ಮಲ್ಲಿ ಏನು ಯೂಟ್ಯೂಬರ್ಸ್ ಮತ್ತೆ ನಮ್ಮ ಚಾನೆಲ್ ಅವರು ಮಾತ್ ಪತ್ರಿಕಾ ಮಿತ್ರರು ಬಂದು ಇದನ್ನ ವಿತರಿಸಿದ್ದಾರೆ. ಇದನ್ನೆಲ್ಲ ನಮ್ಮ ಮಕ್ಕಳಿಗೆ ವಿಷಯ ತಿಳಿಸಿದ್ರೆ ಅವರು ಒಳ್ಳೆ ಮಕ್ಕಳಾಗ್ತಾರೆ. ಇಲ್ಲ ಅಂದ್ರೆ ಬೇರೆ ಬೇರೆ ದಾರಿಗಳಿಟ್ಕೊಂಡು ಬೇರೆ ಬೇರೆ ರೀತಿಯಲ್ಲಿ ಬೆಳೀತಾರೆ. ಹದಿನೈದು ವರ್ಷ ಇಪ್ಪತ್ತು ವರ್ಷ ಆಗಕ್ಕಿಲ್ಲ ಲೈಟ್ ಕಂಬದಲ್ಲಿ ಅವ್ರದ್ದು ಫೋಟೋ ಇರುತ್ತೆ. ಅದಕ್ಕೋಸ್ಕರ ಆ ರೀತಿ ಆಗೋದ್ ಬೇಡ. ನಾವು ಒಳ್ಳೆ ಭಾರತಮಯ ಮಕ್ಕಳಾಗ್ಬೇಕು, ದೇಶ ಪ್ರೇಮಿಗಳಾಗ್ಬೇಕು, ದೇಶದಲ್ಲಿ ಸತ್ಪ್ರಜೆಗಳಾಗಿ ಬದುಕಬೇಕು. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೆಲಸ ಮಾಡೋಣ ಅಂತ ಹೇಳಿ ಕುಮಾರಿ ಅವರು ಹೆಚ್ಚಿಗೆ ಮಾತಾಡಿರೋದ್ರಿಂದ, ನಿಮ್ಗೆಲ್ಲ ವಿಷಯ ಹೇಳಿರೋದ್ರಿಂದ ನನಗೆ ಇಷ್ಟೊತ್ತು ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಒಂದ್ಸಿ ನಾನು ಮಾತಾಡಿ ಮುಗಿಸ್ತೀನಿ. ಜೈ ಹಿಂದ್, ಜೈ ಭಾರತ್. ಮೂರ್ನಾಲ್ಕು ಲೈನ್ ಮಾಡಂಗಿಲ್ಲ, ಇದು ಅಲ್ಲೊಂದ್ ಅಲ್ಲೊಂದ್ ಇರ್ಬೇಕಪ್ಪ. ಮುಂದೆ ಒಂದಿರ್ಲಿ, ಮಿಡ್ಲಲ್ಲಿ ಒಂದು, ಲಾಸ್ಟ್ ಅಲ್ಲಿ ಒಂದು, ಆ ತರ ಇದ್ ಮಾಡಿ.
ಹಾ, ಆ ಭಾರತ್ ಮಾತೆ ಫೋಟೋ ಇಟ್ಕೊಂಡಿರೋ ಇವ್ರೆ, ಒಂದ್ ಸ್ವಲ್ಪ ಮುಂದಕ್ಕೆ ಬಾಪ. ಏ, ಇನ್ನೂ ಒಂಚೂರು ಮುಂದಕ್ಕೆ ಬಾ. ಏ, ಸಾಕ್ ನಿಲ್ಸು ಕೃಷ್ಣ, ಆಟೋ ಇಲ್ಲ.
ఇప్పుడే ఇంటికి దానికి మనిషి
వచ్చింದಾరా?